ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 9ನೇ ಓವರ್ನಲ್ಲಿ ನಡೆಯಿತು ದೊಡ್ಡ ಚಮತ್ಕಾರ. ಒಂದೇ ಓವರ್ನಲ್ಲಿ ಪಡೆದರು 4 ವಿಕೆಟ್. ಇದನ್ನು ನೋಡಿ ವಿರಾಟ್ ಆದರೂ ಶಾಕ್. India vs Bangla ನಡುವಿನ ಫಸ್ಟ್ ಟೆಸ್ಟ್ ಡೇ 2 ಲೈವ್ ಈಗ ಸದ್ಯಕ್ಕೆ ನಡೀತಾ ಇದೆ. ನಮ್ಮ ಟೀಮ್ ಇಂಡಿಯಾ ಎರಡನೇ ದಿನ ಏನಪ್ಪ ಅಂದರೆ 370 ರನ್ಗೆ ಆಲ್ಔಟ್ ಆಯಿತು. ಅದೇ ಥರ ಬ್ಯಾಟಿಂಗ್ ಮಾಡಿದ ಬಾಂಗ್ಲಾ ತಂಡ ಹೋಗಿದೆ. ಅಂದರೆ 40 ರನ್ಗೆ 5 ವಿಕೆಟ್ ಕೂಡ ಇಲ್ಲಿ ಹೋಯಿತು. ಅಂದರೆ ನಮ್ಮ ಟೀಮ್ ಇಂಡಿಯಾ 9ನೇ ಓವರ್ನಲ್ಲಿ ಒಂದು ದೊಡ್ಡ ಚಮತ್ಕಾರನ ಮಾಡಿದೆ. ಇನ್ನು RCBಯ ಸ್ಟಾರ್ ಆಟಗಾರ ಆಕಾಶ್ ದೀಪ್ ಅವರು 9ನೇ ಓವರ್ ಬೌಲ್ ಮಾಡಲು ಬಂದಿದ್ದರು. ಹೀಗಾಗಿ ಬಾಂಗ್ಲಾ ತಂಡದ ಸ್ಟಾರ್ ಆಟಗಾರ ಮೊಮಿನುಲ್ ಹಕ್ ಮತ್ತು ಶಾಂಟೋ ಅವರು ಕೂಡ ಬ್ಯಾಟಿಂಗ್ ಮಾಡ್ತಿದ್ರು. ಅದೇ ಥರ ನಮ್ಮ ತಂಡದ ಸ್ಟಾರ್ ಅಂದರೆ RCBಯ ಸ್ಟಾರ್ ಆಟಗಾರ 9ನೇ ಓವರ್ಗೆ ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ ಪಡೆದರು. ಅಂದರೆ ಇಲ್ಲಿ ಜಾಕೀರ್ ಹಸನ್ ಆಗಿರ್ಬೋದು, ಇನ್ನು ಮೊಮಿನ್ ಅಲ್ ಹಕ್ ಅವರು ಔಟ್ ಆದರು. ಬಟ್ ಅದರಲ್ಲಿ ಮೊಮಿನ್ ಅಲ್ ಹಕ್ ಅವರು ಡಕೌಟ್ಗೆ ಔಟ್ ಆಗಿ ಪೆವಿಲಿಯನ್ ಪರೇಡ್ ನಡೆಸಿದರು. ಇನ್ನು ಬಾಂಗ್ಲಾ ತಂಡ ಅಂತೂ ಸಂಕಷ್ಟಕ್ಕೆ ಸಿಲುಕಿದೆ. ಇನ್ನು ಟೀಮ್ ಇಂಡಿಯಾ ಚೆನ್ನೈನಲ್ಲಿ ಅಂದರೆ ಚಪಾಕ್ ಗ್ರೌಂಡ್ನಲ್ಲಿ ಬೌಲಿಂಗ್ ಆರ್ಭಟ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾ ಪರ ಆಕಾಶ್ ದೀಪ್ ಅವರು 5 ರನ್ಗೆ 2 ವಿಕೆಟ್ ಪಡೆದರು. ಹೀಗಾಗಿ ಬೂಮ್ರಾ ಕೂಡ ಇಲ್ಲಿ 2 ವಿಕೆಟ್ ಪಡೆದರೆ ಸಿರಾಜ್ ಕೂಡ 1 ವಿಕೆಟ್ ಪಡೆದು ಟೀಮ್ ಇಂಡಿಯಾಗೆ ಬೌಲಿಂಗ್ನಲ್ಲಿ ಆರ್ಭಟ ನಡೆಸ್ತಾ ಇದ್ದಾರೆ. ಬಟ್ ಬಾಂಗ್ಲಾ ತಂಡವನ್ನು ನಮ್ಮ ಟೀಮ್ ಇಂಡಿಯಾ ಎಷ್ಟು ರನ್ಗೆ ಕಟ್ಟಾಕತ್ತಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.